ನೀವು ಉತ್ತಮ ಗುಣಮಟ್ಟದ ಗ್ರಾಹಕರನ್ನು ಆಕರ್ಷಿಸಲು ಮತ್ತು ಹೆಚ್ಚಿನ ಡೀಲ್ಗಳನ್ನು ಮುಚ್ಚಲು ಹೆಣಗಾಡುತ್ತಿದ್ದೀರಾ? ನಿಮ್ಮ ಆನ್‌ಲೈನ್ ಉಪಸ್ಥಿತಿಯು ಸಮಸ್ಯೆಯಾಗಿರಬಹುದು. ಈ ವಿಡಿಯೋದಲ್ಲಿ ನಿಮ್ಮ ಪ್ರೊಫೈಲನ್ನು ಹೇಗೆ ಅತ್ಯುತ್ತಮವಾಗಿಸುವುದು, ನಿಮ್ಮನ್ನು ಅಧಿಕಾರಯುತವಾಗಿ ಇರಿಸಿಕೊಳ್ಳುವುದು ಮತ್ತು ಆಕ್ಷೇಪಣೆಗಳಿಲ್ಲದೆ ಹೆಚ್ಚಿನ ಲೀಡ್ಗಳನ್ನು ಪರಿವರ್ತಿಸುವುದು ಹೇಗೆ ಎಂದು ನಾನು ನಿಮಗೆ ತೋರಿಸಲಿದ್ದೇನೆ. ಕೊನೆಯವರೆಗೂ ಇರಿ, ಏಕೆಂದರೆ ನಾನು ನಿಮಗಾಗಿ ವಿಶೇಷವಾಗಿ ಬೋನಸನ್ನು ಹೊಂದಿದ್ದೇನೆ. ಅದು ನಿಮ್ಮ ಪ್ರೊಫೈಲ್ ಆಟವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುತ್ತದೆ. ವಿಭಾಗ ಒಂದು, ಪ್ರಬಲ ಉಪಸ್ಥಿತಿಯನ್ನು ನಿರ್ಮಿಸುವುದು. ಮೊದಲು ನಿಮ್ಮ ಉಪಸ್ಥಿತಿಯ ಬಗ್ಗೆ ಮಾತನಾಡೋಣ. ನಿಮ್ಮ ಆನ್‌ಲೈನ್ ಮತ್ತು ಆಫ್‌ಲೈನ್ ಚಿತ್ರವು ನಿಮ್ಮ ಮೊದಲ ಅನಿಸಿಕೆ ಮತ್ತು ಅದು ಬಲವಾಗಿರಬೇಕು. ನಿಮ್ಮ ಪ್ರೊಫೈಲ್ ದುರ್ಬಲವಾಗಿದ್ದರೆ ನೀವು ಪ್ರತಿದಿನ ಸಂಭಾವ್ಯ ಗ್ರಾಹಕರನ್ನು ಕಳೆದುಕೊಳ್ಳುತ್ತೀರಿ ಕಳೆದುಕೊಳ್ಳುತ್ತಿದ್ದೀರಿ. ಆಫ್ ಆನ್‌ಲೈನ್ ಉಪಸ್ಥಿತಿ: ನಿಮ್ಮ ಜೀವನ ಚರಿತ್ರೆಯಲ್ಲಿ ಸ್ಪಷ್ಟವಾದ ಸ್ಥಾಪಿತ ಹೇಳಿಕೆಯನ್ನು ಬಳಸಿ. ಉತ್ತಮ ಗುಣಮಟ್ಟದ ಪ್ರೊಫೈಲ್ ಚಿತ್ರವು ನಿಮ್ಮನ್ನು ವೃತ್ತಿಪರರನ್ನಾಗಿ ಮಾಡುತ್ತದೆ. ಸ್ಥಿರತೆ ಮುಖ್ಯ. ನಿಮ್ಮ ವಿಷಯವು ನಿಮ್ಮ ಪರಿಣಿತಿಯನ್ನು ಪ್ರತಿಬಿಂಬಿಸಬೇಕು. ಆಫ್‌ಲೈನ್ ಉಪಸ್ಥಿತಿ: ಉತ್ತಮ ಉದ್ಯಮ ಕಾರ್ಯಕ್ರಮಗಳಿಗೆ ಹಾಜರಾಗಿ, ಸೆಮಿನಾರ್ಗಳಲ್ಲಿ ಮಾತನಾಡಿ ಮತ್ತು ಸಂಪರ್ಕಗಳನ್ನು ನಿರ್ಮಿಸಿ. ಯಾವಾಗಲೂ ಶಕ್ತಿಯುತವಾದ ಲಿಫ್ಟ್ ಪಿಚ್ಚನ್ನು ಸಿದ್ಧವಾಗಿಡಿ. ವಿಭಾಗ ಎರಡು, ಅಧಿಕಾರಿಯಾಗಿ ಸ್ನಾನಿ ಸ್ಥಾನೀಕರಣ. ಈಗ ಅಧಿಕಾರ ಸ್ಥಾನೀಕರಣದ ಬಗ್ಗೆ ಮಾತನಾಡೋಣ, ಏಕೆಂದರೆ ತಜ್ಞರು ಹೆಚ್ಚು ಸಂಭಾವನೆಯನ್ನು ಪಡೆಯುತ್ತಾರೆ. ಯಶಸ್ಸಿನ ಕಥೆಗಳು ಮತ್ತು ಪ್ರಶಂಸಾ ಪತ್ರಗಳನ್ನು ನಿಯಮಿತವಾಗಿ ಹಂಚಿಕೊಳ್ಳಿ. ಕತೆ ಹೇಳುವಿಕೆಯನ್ನು ಬಳಸಿ ನಿಮ್ಮ ವೈಯಕ್ತಿಕ ರೂಪಾಂತರದ ಬಗ್ಗೆ ಮಾತನಾಡಿ. ಪ್ರೇಕ್ಷಕರನ್ನು ತೊಡಗಿಸಿಕೊಳ್ಳಲು ಮತ್ತು ವಿಶ್ವಾಸವನ್ನು ಬೆಳೆಸಲು ಲೈವ್ ಪ್ರಶ್ನೋತ್ತರ ಅವಧಿಗಳನ್ನು ನಡೆಸಿ. ವಿಭಾಗ ಮೂರು, ಡೀಲ್ಗಳನ್ನು ಮುಚ್ಚಲು ಪ್ರೊಫೈಲ್ ಆಪ್ಟಿಮೈಸೇಶನ್. ಅಂತಿಮವಾಗಿ ನಿಮ್ಮ ಪ್ರೊಫೈಲ್ ನಿಮಗಾಗಿ ಮಾರಾಟವನ್ನು ಮಾಡಬೇಕು. ಜನರು ನಿಮ್ಮ ಪುಟಕ್ಕೆ ಭೇಟಿ ನೀಡಿ ಕ್ರಮ ಕೈಗೊಳ್ಳದಿದ್ದರೆ ಅದು ಅಪ್ಗ್ರೇಡ್ಗೆ ಸಮಯ. ನಿಮ್ಮ ಜೀವನ ಚರಿತ್ರೆ ಸ್ಪಷ್ಟವಾಗಿ ಹೇಳಬೇಕು. ಯಾ ನೀವು ಯಾರಿಗೆ ಸಹಾಯ ಮಾಡುತ್ತೀರಿ, ನೀವು ಯಾವ ಫಲಿತಾಂಶವನ್ನು ಒದಗಿಸುತ್ತೀರಿ. Call to action, D M, link link ಅಥವಾ ಝೂಮ್ ಲಿಂಕ್. ಅಪ್ ಆಕ್ಷೇಪಣೆಗಳು ಬರುವ ಮೊದಲು ಅವುಗಳನ್ನು ನಿರ್ವಹಿಸಿ. ಹೆಚ್ಚಿನ ಸಾಮಾಜಿಕ ಪುರಾವೆ ಮತ್ತು ಪ್ರಶಂಸಾ ಪತ್ರಗಳನ್ನು ಹಂಚಿಕೊಳ್ಳಿ. ನಿಮ್ಮ ವಿಷಯದಲ್ಲಿ ಸಮಯ, ಹಣ ಅಥವಾ ಫಲಿತಾಂಶಗಳಂತಹ ಸಾಮಾನ್ಯ ಭಯಗಳನ್ನು ಪರಿಹರಿಸಿ. ಈಗ ಇದು ಕ್ರಿಯೆಗೆ ಸಮಯ. ಈ ತಂತ್ರಗಳನ್ನು ಬಳಸಿಕೊಂಡು ನಿಮ್ಮ ಪ್ರೊಫೈಲನ್ನು ಅತ್ಯುತ್ತಮಗೊಳಿಸಿ ಮತ್ತು ಪ್ರೀಮಿಯಂ ಕ್ಲೈಂಟ್ಗಳನ್ನು ಆಕರ್ಷಿಸಲು ಪ್ರಾರಂಭಿಸಿ. ನಿಮ್ಮ ಪ್ರೊಫೈಲ್ನಲ್ಲಿ ನಿಮಗೆ ವೈಯಕ್ತಿಕ ಪ್ರತಿಕ್ರಿಯೆ ಬೇಕಾದರೆ ಕೆಳಗೆ ಕಾಮೆಂಟನ್ನು ಬಿಡಿ ಅಥವಾ ನನಗೆ ಪ್ರೊಫೈಲ್ ಎಂದು DM ಮಾಡಿ ಮತ್ತು ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಇದು ನಿಮಗೆ ಮೌಲ್ಯಯುತವೆಂದು ಕಂಡುಬಂದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ.